ಹೊಡ್ಸುತ್ತೆ ಎಲ್ಲ ಹೊಡ್ಸೋ ಮಕ್ಕಳಿಗೆ ಚೆನ್ನಾಗಿ ಮಾಡ್ತೇವೆ ನೋಡಿ, ತುನಿ ಮಾಡ್ತೇವೆ.
ನಮಸ್ಕಾರ, ನಾನೀಗ ಮೂಡಲಗಿಯ ಒಂದು ಪೇಟೆಯಲ್ಲಿದ್ದೀನಿ. ಇಲ್ಲಿ ಮೂಡಲಗಿಯ ಪ್ರಸಿದ್ಧ ವ್ಯಾಪಾರಸ್ಥರು, ಮೂಡಲಗಿ ಹಾಗೂ ರಂಗಾಪುರದ ಪ್ರಸಿದ್ಧ ವ್ಯಾಪಾರಸ್ಥರ ಸಾಕಷ್ಟು ಎತ್ತುಗಳದಾವ. ಅವುಗಳ ರೇಟ್ ಇತ್ಯಾದಿಗಳನ್ನ ಕೇಳ್ಕೊಂಡು ಬರೋಣ.
ಸುಮ್ಮನೆ ಹೇಳ್ಕೊಂಡು ಕೂತಿರ್ತಾರ.
ನಮಸ್ಕಾರ ರೀ.
ಹಾಂ ಸರ್, ನಮಸ್ಕಾರ ಬರ್ರಿ ಸರ್.
ಹಾಂ, ಬಂದ್ರೇನ?
ಹಾಂ ಹಾಂ, ಅಲ್ಲ ಅಲ್ಲ, ಏ ಇಲ್ರಿ, ಅದ
ನಮ್ದಟ್ ಲೇಟ್ ಆತ್ರಿ ಇವತ್ತು. ನಾ ಎಲ್ಲಿ ನೀವು ಎಲ್ಲ ಖಾಲಿಯಾಗ್ಯಾವ ಆಮೇಲೆ ಮಾಡೀನಿ ರೀ. ಅದಾವ್ರಿ ಇನ್ನೂ ಬಸವನ್ಗಳ ನಮ್ಮ ಹದಿಗೆ ಹಾಕೋತ ನಿಂತಾವ. ಇದು ಒಂಟಿಗೆ ಐತ್ರಿ?
ಇದು ಒಂಟಿ ಐತ್ರಿ ಸರ್.
ಹಾಂ ಹಾಂ, ಏನೈತ್ರಿ ಬ್ಯಾಗ್ ರೀ?
ಇದು ಬಾಯಿ ಮಾಡೈತ್ರಿ ಸರ್.
ಬಾಯ್ ಮಾಡೈತ್ರಿ.
ಹಾಂ, ಅದಕ್ಕೆ 1.80 ರೀ.
ಹಾಂ ರೀ. ರೇಟ್ ಏನು ಹೇಳಿರಿ? 1.80 ರೀ.
ಹ್ಞೂ ರೀ.
ಎಷ್ಟು ಬಂದ್ರೆ ಕೊಡ್ತೀರ?
ಅದು 30 35 ಬಂದ್ರೆ ಕೊಡ್ದು ನೋಡಿರಿ.
1.35 ರೀ.
ಹ್ಞೂ ರೀ.
ಐದುಲ್ ರೀ.
ಇಲ್ಲ ಇಲ್ಲ, ಐದು.
ಹಾಂ ಹಾಂ, ಸುಳಿ ಅಥವಾ ಎಲ್ಲ ಬರೋಬ್ಬರ ಅದಾವ.
ಏ ಎಲ್ಲ ಬರೋ ಸುಳಿ ಸೂತ್ರ ಎಲ್ಲ ಬರೋೈತ್ರಿ.
ಹಾಂ,
ಏ ಕಲಾಪ್ ಕಲಾಪ
ಇದಕ್ಕೆ ಇವರು 1.30ರ ತನಕ ಬಂದ್ರೆ ವ್ಯಾಪಾರ ಮಾಡ್ಕೋತನಂತಾರೆ. ರೇಟ್ 1.80 ಹೇಳಿ ಬಾಯ್ ಮಾಡೈತಿ.
ಏ ಹಾಜಾಡ್ದು ಅಂದ್ರೆ ಏನು ಮಾಡೋದು? ಹೋಗಿ ನಿಂದ್ರಕ ಮೀಟ ಕೊಡೋಣ
ನೋಡಕ್ಕೆ ಸದೃಢ ಎತ್ತ ಐತಿದ, ಎಷ್ಟು ಚಂದ ನಿಂತೈತಿ. ಮತ್ತು ಇರೋದು ಇದು ಒಂಟಿಗೆ ಐತಿ.
ಎಲ್ಲ ವ್ಯಾಪಾರ ಐತಿ. ಕಲರ್ ಬೇಕಾಗತ್ತೆ. ಇದು ಏನೈತೆ?
ಇದ್ರ ಜೋಡಿ ಐತ್ರಿ ಅಣ್ಣ?
ಇದು ಜೋಡಿದಾಗಿತ್ತು ಒಂಟಿ ಐತಿರದ, ಅದು ಮಾರಿತಿರ ಅದು
ಹಾಂ ರೀ, ಒಂಟಿ ಐತೇನು ರೀ? ಇದ್ರ ಇದು ಬ್ಯಾಗ್ ಏನೈತ್ರಿ?
ಇವು ಆರಲ್ದ ನೋಡ್ರಿ, ಎರಡು ಹತ್ತಿರ ಸರ್.
ಜೋಡಿ ಅದಾವೇನು ರೀ?
ಜೋಡಿನ ಆರಲ್ ರೀ.
ಆರಲ್ ರೀ.
ಹ್ಞೂ ರೀ.
ಆಯ್ತವ್ರಿ.
ಏ ಐದಲ್ ರೀ, ಒಟ್ಟು ಸಾದಾವ್ರಿ.
ಹಾಂ ಹಾಂ, ಇವು ಎಲ್ಲ ಸುಳ್ಯಾಗ ಎಲ್ಲ ಬರೋಬ್ಬರ ಐತ್ರಿ.
ಎಲ್ಲ ಸುಳ್ಯಾಗಿ ಬರೋರ್ರಿ, ಎಲ್ಲ ಬರೋದವ್ರಿ.
ಕಿಮ್ಮತ್ತು ಏನು ಹೇಳಿರಣ್ಣ?
ಕಿಮ್ಮತ್ತು ಅವಕ್ಕೆ 2.10 ರೀ.
2,10,000 ರೀ.
ಹಾಂ ರೀ.
ಎಲ್ಲಿ ತನಕ ಬಂದ್ರೆ ಮುಗಿಸ್ಕೋತೀರಿ?
ಇವು 1.56 ಕೊಡಿದ್ರು ಸರ್ ಅವನು.
1.50 ರೀ.
ಹಾಂ
ಹಾಂ ಹಾಂ ಹಾಂ, 1.50 ಆದ್ರೆ ಕೊಡ್ತೀರಿ?
ಹ್ಞೂ ರೀ.
ಹಾಂ, ಬರೋಬ್ಬರ. ಜೋಡಿ ಅದಾವ ಅಂದ್ರಲ್ಲವ?
ಹಾಂ, ಇವು ಜೋಡಿ ನೋಡ್ರಿ ಸರ್.
ಹಾಂ, ಇಲ್ಲಿ ಎಷ್ಟು ಬರಲಿ ಅಣ್ಣ ಹಂಗೆ?
ಏನು ನಿಂದ್ರು,
ಇವು ಹೆಂಗದಾವ್ರಿ ಬ್ಯಾಗ?
ಇವು ಆರಲ್ಲಿ ಅದಾವ್ರಿ ಸರ್.
ಆರಲ್ ರೀ.
ಹಾಂ ರೀ.
ಹಾಂ, ಚಂದ ಅದಾವ್ರಿ, ಚಂದ ಮೆದ್ದಾವ.
ಹಾಂ ಎರಡು ಹೊರಿ ರೀ.
ಎರಡು ಹೊರಗಳಲ್ಲ? ಹಾಂ ಹಾಂ, ಆರಲ್ಲಿ ಅಂದ್ರೆ ಒಂದು 3 ವರ್ಷ ಏನು ರೀ?
ನಾ 5 5 6 ರೀ, 5 ವರ್ಷ ಮ್ಯಾಗ ರೀ, 5 ವರ್ಷ ನೋಡಿರಿ.
5 ವರ್ಷ ಮುಂದೆ ರೀ.
ಹಾಂ, ಕಿಮ್ಮತ್ತು 1.90 ರೀ.
ಕಿಮ್ಮತ್ತು ಏನು ಹೇಳಿರಿ? 1.90 ರೀ.
ಹಾಂ ರೀ.
ಅನ್ನಗಳು ಏನು ಕೇಳಕ್ಕೆ ಬಂದಾರ ರೀ?
ಹಾಂ, ಕೇಳತ್ತಾರ ರೀ.
ಹೌದ್ರಿ, ಮಾತಾಡ್ರಿ ಮಾತಾಡ್ರಿ, ಯಾರ್ದು ಮಾತಾಡ್ರಿ, ನಾ ಇದು ಮಾಡ್ತೀನಿ.
ಬೈಲೇನು
ಮುಂದೆ ಬರ್ರಿ ಅಣ್ಣ, ನೀವು ಕೆಳಗೆ ಬರ್ರಿ, ನಡಿತೈತಿ.
ಅಲ್ಲಿ ಬಿಡ, ಬ್ಯಾಡ ಯಾಕೈತಿ? ಹಾಂ, ಯಾಕೈತಿ? ಬ್ಯಾಡ ಬೇಡ ಬ್ಯಾಡ. ಇಲ್ಲಿ ಎಲ್ಲಿ ಕೊಡೋ, ಎಲ್ಲಿ ಕೊಡೋ, ಅದಕ್ಕೆ ಕೊಡ್ತೀವಿ.
ಅದೇನದ
ಮಾತಾಡಿದಾರ.
ಈಗ ಕೇಳ್ರಿ ಅಣ್ಣ.
1.21 ಕೊಟ್ಟು ಬಿಡ.
ಹೌದಲ್ಲ, ಕೇಳೋಲ್ಕ 60 ಕೊಲ್ ಬಿಡೋರು ಅಂದಿದ್ರು, ಮತ್ತೇನು ಗುದ್ದ 60 ಅಂದಿದ್ದು ಕಡೆಗೆ 50 ಕೊಯ್ ಅಂದಿದ್ದು, ಮತ್ತೇನು ಹೇಳೋದ್ರಿ?
ಹೆಂಗ್ರಿ? ನಾವು 1.50. ಹಾಂ, 50 ಒಯ್ರಿ.
ಏನು ಹೇಳಕ್ಕೆ ಏನು ಹೇಳ್ತಾರೆ ನಿಮ್ಗೆ? ಹ್ಯಾಂಗೆ ರೀ ಬದುಕು ಯಾವ್ದು ಲೆಕ್ಕ ಹಾಕ್ರಿ.
ಆರ್ಲಲ್ಲಿ ಬದಕ ಯಾವಾಗದು ನಿಮಗೆ ಇದ್ದಂಗೆ ಕೂಡ ಮಾತಾಡ್ಕೊಂಬಂದು ಕೇಳ್ರಿ.
ಬಾಯ್ಲಿ ನಿಗ ಬಿಡ.
ಸುಮ್ಮ ಸಿಕ್ಕಂಗೆ ಕೇಳ್ಕೊತ ಕುಂಡ್ರಿ ಬ್ಯಾಡ್ರಿ.
ಎಷ್ಟು ಕೇಳತ್ತಾರ ಅಣ್ಣ?
ಏ 20 ಕಾಯಿ 25 ಕಾಯಿ ಬೇಡ್ತಾರೆ ಬಿಡ್ರಿ, ಏನು ಆಗೋದಿಲ್ಲ ಆಗೋದಿಲ್ಲ ಹೋಗೋದಲ್ಲ ಅದೆಲ್ಲ.
20 ಕೇಳ್ತಾಳ್ರಿ, 20 25 30 ಕೇಳ್ರಿ, ಎಲ್ಲಿ ಕೊಡ ಬದುಕು ಯಾವ್ದವ ಪಾರಲ್ಲಿ ಬದುಕ ನೋಡ ಹಳಿ ಹತ್ತನ.
ಓ ಅರೆ ಓ ಗಾಪಾಕ್ ಮಾಡ್ತಾವ ಅವು. ಚೆನ್ನಾಗಿ ಕೊಡ್ಸೋದು ಕೊಡ್ಸೋದು ಊರಾಗ ಓಕ.
ಓ ಬರ್ರಿ.
25,000 ಕೇಳಂತಾರ ನೋಡಿ.
ಏ ಇಲ್ರಿ ಸೊಕಾರ, ಇಲ್ಲ ಇಲ್ಲ ತಗೋ, ಇಲ್ಲ ಆಗೋದಿಲ್ಲ ಆಗೋದಿಲ್ಲ ಹಳಿ
ಈ ಆಗೋದು ಬಿಡ್ರಿ ಅಣ್ಣ, ಅಡಿ ಕಮ್ಮಿ ಕೇರ ಆಗೋದಿಲ್ಲ, ಹೋಗಿ ಗಿರಿಕಿದ ಸುಳ್ಳು
ಕಡೆ ದೇಹ ಕೊಟ್ಟು ಬಿಡ.
ಹಾಂ ಒಟ್ಟ ಅಂತಂದ್ರೆ 40 ಹೋಗ್ರಿ. ಸುಮ್ಮ ಭಾಳ ಗುದ್ದಾಡಂಗಿಲ್ಲ, ಸುಮ್ಮ ಆಗ್ಲತ್ತ ಹೇಳ್ತಾನೆ. ಹಳಿ ಹತ್ತು ಸಿಗೋದಲ್ಲ ಈ ಗಂಟೆಗೆ ಆಗೋದಾಗ್ಲಿ.
ಬಿಡು, ಏನು ಆಲೋಚನೆ ಹೇಳತ್ತ ಮಾರನ.
ಹ್ಞೂ ಅಂದ್ರೆ 40 ಹಿಡ್ಕೋದೋಡ್ರಿ.
ಬದುಕರ್ ಲೆಕ್ಕ ಹಾಕು ದೇವ್ರ.
ಹಾಂ ಒಯ್ರಿ, ನೆನೆಸ್ತಿರೋಡು ಅದಕ್ಕೆ ಹೇಳ್ತಾನೆ.
ಎರಡು ಹೊತ್ತು ಹೇಳಕ್ಕವ ಇಲ್ಲ, ಒಂದು 60 ಮಾರು ಹೋರಿನ ಅದಾವ, ಹ್ಯಾಂಗೆ ಲೆಕ್ಕ ಆಗತ್ತಾರ?
ಹಳಿ ಹತ್ತಲ್ಲವ. ಹಾಂ
ಬದುಕು ಎಂಥವದ ಲೆಕ್ಕ ಹಾಕಿಲ್ಲ ಅವನು ಅದಾವಲ್ಲ ಬದುಕ್ರಿ.
ಹಾಂ ಬದುಕು ಯಾವ್ದ ಲೆಕ್ಕ ಹಾಕಿ ಒಯ್ರಿ.
ಹಳಿ ಹತ್ತು ಮಾರತ್ತಾವ, ಲೆಕ್ಕ ಹಾಕಿ ಹೋಯ್ರಿ.
ಹಾಂ ಸುಮ್ಮನೆ ನಾ 1000 ಬಿಡ್ತಾನೆ 500 ಬಿಡ್ತಾನೆ ಅಂದ್ರೆ ಆಗೋದಿಲ್ಲ ವ್ಯಾಪಾರದಾಗ.
ಬದುಕು ಲೆಕ್ಕ ಹಾಕಿ ಹೋಯ್ರಿ ಅಣ್ಣ. ಬಂಗಾರ
ಸರ್ ಸರಿ
ಎತ್ತರ ನಿಂದ್ರೆ ನಿಮ್ಮ ತೋರು ನೋಟ.
ಏನು ಹೇಳ್ಬಿಡು
ಏ ಹೇಳಿ ತೋಪ, ಏ ಮತ್ತೇನೇನ ಕೊಡ್ಬೇಕಂತ ಹೇಳ್ತದ, ಯಾ ಬ್ಯಾರೆ ಅದು ಏನಾಕೈತೆ ಆಗಲ್ಲ ಅಂತ ಹೇಳ್ತದನ ಹೊಟ್ಟಗು
ಇಲ್ರಿ ಅಣ್ಣ, ಇಲ್ಲಿ ತೋರಿ. ಇನ್ನು ಬೇರೆ ಏನು ವ್ಯಾಪಾರ ಇನ್ಕಮ್ ಮಟ ವ್ಯಾಪಾರ ಬೇರೆ. ಸುಮ್ಮನೆ ನೀವು ಎಲ್ಲಾರು ಐದು ಆಗ್ಲತ್ತ ಹೇಳ್ತೀವಿ ವ್ಯಾಪಾರ.
ಬಾಬಾ ಸಾಮಾಡ್ ಬಾ, ಏನಾಗಿದ್ದಲ್ಲಿ ಬಾತ್ ಏನ್ ಆಗಿಲ್ಲ ಹೋಗಿಲ್ಲ.
ಹಾಂ ಸುಮ್ಮ
ಇಡ ಹಣಿ ಮಗಡ ಹೇಳ್ತ ಇಡ ಇಡ ಸಾಮಾಡು.
ಇಟ್ಟತ್ತೇಳ್ರಿ. ಹಾಂ ಇಟ್ಟತ್ತೇಳ್ರಿ.
ಮಾರ್ದತ್ ಹೇಳ ಹೇಳ ಅಪ್ಪಾರ, ಹೇಳ ಹೇಳ.
ಹೇಳ ಇಟ್ಟತ್ತೇಳ, ಹೇಳ ಇಟ್ಟತ್ತೇಳ.
ಹ್ಯಾಂಗೆ ಅಪ್ಪಾರ ಅಲ್ಲಿ ಬಿಡಪ್ಪ, ಅದು ಅಲ್ಲ ಇಲ್ಲ ಅಲ್ಲ ಅಲ್ಲ ಇಲ್ಲ ಇಲ್ಲ ಬಿಡ, ಬಿಡ್ತು ಬಿಡ, ಬಿಡು ಹೋರಿ ಬಿಡ್ತು ಬಿಡ, ಹೋರಿ ಬಿಡ,
ಮತ್ತೆ ಏನೋಪ್ಪ? ಹಾಂ ಹಾಂ ಹೋಯ್ತ
ಬಂಡಿ ಕೋಗಟ್ಟ
ಕಾಳು ಕಟ್ಟು ಬಿಡ, ಹೋರಿ ತೋರ ಮಲ ತೋರ ಬಿಡ, ನೀ ಬಿಡ, ಈ ಕಡೆ ತಗೋ ಹೋರಿ.
ಹಿಂದತ್ತ.
ಮತ್ತೆ ತಿಗಸ್ ತಿಗಸ್ ಹಟ್ ಹಟ್ ಲೆಕ್ಕ ಹಾಕಿ ಬದುಕು ಲೆಕ್ಕ ಹಾಕ್ರಿ ಅವನು ಯಾವ ಹಟ್.
ಓ ಓ ಜಗ್
ಓ ಆ
ಯಾಕೆ ಬಿಡ್ಲ ಬಿಡ ಬಂಡಿ ಹೊಡ್ನ
ಬಂಡಿ ಬಂಡಿ ಕಡೆ ತೋರಂದ್ರೆ
ಹೋರಿ ನಡ್ದಾವ್ರಿ.
ಏ ಪಿಂಟ್ಯ ಇಲ್ಲ ಏ ಎಲ್ಲ ಏನು ಅದೇ ಕಾಜಿ ಬಿಡ್ರಿ,
ಏ ಅಪ್ಪ ನೋಡಗ
ಎಲ್ಲ ಅದು ಕಾಜಿ ಬಿಡ್ರಪ್ಪ. ಎಂಟು ಹಲ್ಲು ಎಣ್ಸ್ರಿ, ಹತ್ತು ಕಾರ್ಲೈತೆ ಇದು ಹೋಗೋದು ಈಗ ಬರತೈತೆ.
ಎಂಟ ನಿನ್ಗೆ ಎಂಟು ಅಲ್ಲದ್ರ ಒಯ್ ಆತಲ್ಲ.
ಏ ವಾರ ಕೊಡ್ತ
ಏ ಮಾರ ಏ ಮಾತು
ಇಲ್ಲ ಹೇಳ್ಬೇಕ
ವಾರ 2 ಗಂಟೆ ನಮ್ಮ ಜೋಡಿ ಕೂಡ್ತ ಅದಕ್ಕಂದ.
ಓ ಏನು ಕೇಳೋಡಪ್ಪ ನೋಡಿ
ಏನಿಲ್ಲ ಇಲ್ಲ. ಏ ನೀವು ನೋಡಿ ನಿನ್ನ ಮನೆ ಏನು
ಮತ್ತೆ ಆಡಸ್ ಗಚ್ಚಿ ಹೋರ ಭಾರಿ ಹಾಕವ ತಟ್ ಪಡ ಒಂದು ಭಾರಿ ಹಾಕವ. ಹಾಂ
ಬಾ ಬಾ. ಏ ಕಲಾಪ ಏನಾದಂಗೈತೆ ಅದು ಬರೋ
ಏ ಕಲಬಡ ಬಾಲ್ಯ ಹಾಂ ಹಾಂ ಬಂಡಿ ಹುಡ್ಕೊಡ್ ತೋರಿಸ್ತೀರ ಅವ್ರು ಸರ್, ಬಂಡಿ ಹೊಡ್ ತೋರ್.
ಬಂಡಿ. ಹಾಂ ಬಂಡಿ ಸರ್, ಬಂಡಿ ಓಡ್ತಾರೆ ನಾದಂಗ ನಾನು. ಏ ಪಿಂಡ
ನಾವು ನಿಮ್ಗೆ ಪೈಲ್ ತಗೋದಲ್ ತೋರೋ ಮಾರಾಯ ಅಂತಾವಲ್ಲ.
ಏ ಅಪ್ಪ ಹಲ್ಲಕ್ಕ ನಟ್ ಅನ್ಕೊಂಡ್ರೆ ನಾವು ರೊಕ್ಕ ರೊಕ್ಕ ತೆಗಿಬೇಕತ್ತೀವಿ, 1000 ಉಳವನ ಹೊದಿತ್ತ ನಾವು ನೋನ.
ಹಾಂ ಅಲ್ಲಕ್ಕ ನಾಟ ನೋಡ ಗೋ ಮಾಯ್ತ ಅಲ್ಲೊಂದು ಬರ್ರಿ ಮತ್ತೆ ಸುಳ್ಯಾ ಸೂತ್ರದಾಗ ವ್ಯಾಪಾರ.
ಅಲ್ಲೇ ಬಿಡ, ಅಲ್ಲೇ ಹುಡುಗ.
ಹಾಂ ಬಿಡು. ಹಾಂ ಹೊಡಿ ಜಾಗ
ಏ ಮುಂಜಪ್ಪ, ಏ ಮುಂಜಾಗ್ರ ಮುಂಜ
ಜಾಗ ರಾಟ ಮಜ ಓ ಆಟ ತರ ಆಟ ತರ
ನಿಂತ್ಕೊಳಕ. ಏ ಮುಂತೋರ್ ಮುಂತೋರ್ ಮುಂತೋರ
ಅಲ್ಲಾರ ತಗೋರ ಆ ಕಡ್ರೆ.
ಆ ಕಡೆ ತೋರ್ ಸೈಡ್ ಮುಂದೆ ತೊಗೊಂಡಿಟ್ಟೆ ಹತ್ತು ಮುಂದೆ ತೊಗೊಂಡಿಟ್ಟೆ ಒಂದು ಇಟ್ಟು ತಗೋ ಮುಂದೆ ಮುಂದೆ ತಗೋ.
ಹಾಂ ಸ್ವಲ್ಪ ಮುಂದೆ ತಗೋರ್ಲ.
ಏ ಕಲಾಪತಿ ಗಚ್ಚಿ ಹಿಡ್ಕೊಬಾರ. ಕಸಗನ ಇದು ಬರ್ತಾವ ಕಸಗನ ಕಾಲ ಕಾಲಾಗ
ಸೋಪ ಇದೆ
ಏಕ ಕಾಲ ಕಾಲ ಕಾಲಾಗ.
ನೋಡ್ಲ.
ಹಾಂ ಕೊಳಗಟ್ಟು ಅಪ್ಪಿಗೆ
ಯಾಚೆ ಹೋಗ ಆಚೆ ಹತ್ತಲ್ಲ ಮತ್ತೇನೈತೆ ಯಾಕಪ್ಪ? ಹೌದಲ್ಲ ಮತ್ತೆ ಪಾಪ ಅವರು ಮತ್ತೆ ತಂದಿರ್ತಾರೆ ರೈತರ ಕಡೆ.
ಬರಕತ್ತೆ ಹೆಚ್ಚಿಗೆ ಕೊಳಗಟ್ಟು ನಾವು ತಂದಾರಪ್ಪ.
ಹಾಂ ಮತ್ತು ಅವು ರಾಯು
ಕೊಳಗಟ್ಟೆ ಅದು ಸೀದಾ ಅವ್ರು ಒಯ್ದು ತಗೋ ಅದಕ್ಕೆ ತಗೊಂಡು ಅಲ್ಲಿ ಹಾಕಿ ಸಿಕ್ಕೈತೆ ಇನ್ಯಾಗ.
ಇರ್ಲಿ ನನಗೆ ಹಾಕಿನ.
ಓ ಸರಿ ಸರಪ್ಪ. ಓ ಸರಿ. ಓ ಕಡು ತುದಿ ಕೊಳಗಟ್ಟುಕೋರಿ. ಅವ್ರೇನು ಮಾಡವ ನೀ
ಆಗಲ್ಲ. ಹಟ್ ಓ ಎಲ್ಗಪ್ಪ ಕಾಳು ಕಟ್ಟಣ ಮತ್ತೆ ಕಾಳು ಕಟ್ಕೊಂಡು ಅಟ್ಟ ಕಳಿಸ್ತಿ ಆತಲ್ಲ.
ಭಾಳ ಕೊಳಗಟ್ಟಲಕ್ಕಿನ ಹಂಗಾಗತ್ತಾರ ಯಾಕಪ್ಪ? ಎಲ್ಲಿ ಈಗ ನೋಡ್ಕೊರಿ ಯಾಕೊಳಕ ಈಗ ಹೆಚ್ಚಿಗೆ ಸೀದಾ ಕಾಲ್ ನೋಡ್ಕೊರ್ಲ.
ಏ ಮಾತು ಕಾಳು ಕಟ್ಟಣ ಅಟ್ಟೆ ಅಂಜಾಕ್ ಹೋಗ್ಬೇಡ ನೀ ತಗೋ ಸೀದಾ ಹಾಕಲ್ ನೋಡ.
ತಗೋ ಗೊತ್ತಕಿನ ಅಲ್ಲಿ ಅದಕ್ಕೆ ಗುದ್ರಪ್ಪ ನೋಡ್ರ ನೋಡು.
ಹಾಂ
ಅಲ್ಲಿ ಗುದ್ದು ನೋಡತ್ತೇನೆ ನಮ್ಮ ಮನ್ಯಾಗ ಇವ್ರು ಮತ್ತೆ ಅಡ್ಡಾರಸ್ತಾವ ಜೊತೆಗೆ ಸರ್ ಬಿಡು. ಇಲ್ಲ ನಮ್ಮ ಮಲ್ಲ ಜನರು ಜೊಕೊಲ್ಲ ಮುಗದಲ್ಲ ಅದನ್ನ.
ಹಾಂ ಕಟ್ಟ.
ಇಲ್ಲಿ ಗೊತ್ತ ಮಗ
ಏ ಅಲ್ಲಿ ಮುಂದ್ ಬಿಡ, ಮುಂದ್ ಜೊತೆ
ಹ್ಞೂ ತಗೋ ಕಟ್ಟ. ನೋಡಿ ಸಣ್ಣ ಕರುದಾವ ಜೊತೆಗವ ಕಟ್
ಈಗ ಏನು ಕಟ್ಟು
ಯಾರು ಇಲ್ಲ ದೊಡ್ಡ ಅಲ್ಲಿ.
ಜೊತೆ ಆ ಸಣ್ಣ ಕರುದಾವ
ಸಣ್ಣದಾವು, ಭಾಳ ಸಣ್ಣದಾವು.
ಕಟ್ಟಿದೆ ಜೈ ಕಟ್. ಹಾಂ ಬಿಟ್ಟಿದ್ರ
ಏ ಭಾಳ ರೆಕ್ ಮಾಡಬೇಡ.
ಏ ಸರಿ ಬಿಡು ಸರಿ. ಹಾಂ ಕಟ್ ಕಟ್
cut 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 cut
ಕಟ್ನಿ.
cut cut ಜಗ್ ಕಟ್ ಜಗ್ ಕಟ್ಟ
ಕಟ್ಟ ಕಟ್ಟಿ ಸಡ್ಲ್ ಬಿಡ. ಹಾಂ, ಈಗ ಈಗ ಸಡ್ಲ್ ಬಿಡ ಕೈ ಅಂದ.
ಎಲ್ಲಿ ಬರೋದಕ್ಕಪ್ಪ ಬಿಡ್ಲಿ. ಏ ಅದೇನು ಓ ಹತ್ತು ಬರ್ರಿ ಹತ್ತು ಬರ್ರಿ ಹತ್ತು ಬರ್ರಿ. ನಾಲ್ಕ ಅಯ್ಯಪ್ಪ ಕಾಲಾಗ. ಏ ಮುಂದಾಗ ಮುಂದಾಗ ಮುಂದಾಗ
ಬರ್ಕೊಳ್ತಾರಪ್ಪ ಮುಂದ. ಓ ನೀ ಹೆಂಗೈತೆ ಹಂಗೋಡ.
ಬರ್ರಿ ಮುಂದ್ಕೊಂಡ್ರಿ ಮುಂದ್ಕೊಂಡ್ರಿ.
ಹಾಂ ಬರ ಬರ ಯಾಕೆ ಬಿಡ್ಲಿ
ಜಿಗ್ತೈತಿ ಯಾವ್ದಾ ಅದಳಕ್ಕೆ ಹೋಯ್ತು ಒಳಗೆ ವಿಚಾರ ನೋಡಿ ಹೆಂಗೆ ಬರ್ತಾವ.
ಇದು ಮಾಡ್ಕೊ. ಹಾಂ ಓ ಓ
ಏ ವಾರ್ಯಪ್ಪ ಒಂದಿಟ್ಟು ವಾರಿ ವಾರಿ. ಓ
ಓ ಓ ಓ ಓ ಇಲ್ಲ ಇಲ್ಲ ಭಾಳ ತಾತ.
ಓ
ಇಲ್ಲ ಇಲ್ಲ ಎಲ್ಲಿ ಕಳ್ಸದ.
ಹೋರಿ ಹೋರಿ ಹಂಗೆ ಹಂಗೆ ಇದಕ್ಕೈತಿ. ಓ ಜಾಗ
ಹರ್ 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 ಓ ತರ ಓ
ತರ ತರ ಕಲಪ ಕಲಪ ಐತೆ ಓಡಿ ತರ ವಾರೆ ತರ ಬಾವು.
ಓ ಹಿಡ್ಕೊ ಬರ್
ಓ ಹೋ ಹೋ
ಹಾಗಾರ. ಓ
ಈ ಕಡೆ ಬಾ ಕಲಪ ಕಡೆ ಬಿಡಿ ಕಡೆ ಬಿಡಿ.
ಹ
ಕಟ್ ಕಸ ನಿಮ್ಮ ಏಟ ತಬಾಕ್ ಕೊಡ್ ಸೊಬೈ ತರ ಯಾರ
ಏಟ್ ಬೇಡ, ಅವರೇ ಏಟ್ ಮಾಡ್ಕೊ ಪಾಪ. ಏ ಹಾಕಾಕತ್ತ ಮಲ್ಲಪ್ಪ
ಏನಿಲ್ಲ ಹಲ್ಲ ಕನ್ನಡ ಮತ್ತೆ
ಇಲ್ಲೋ.
ಹೌದ್ರಿ, ನಾ ಸ್ಕೂಲ್ಗೆ ಹೋದ್ನಿ.
ಇವ ಇದಕ್ಕೆ ಹೋಗೋಲಿ.
ಮ್ಯಾಲಿನೆಲ್ಲ ನೀ ತರಕ್ಕೆಲ್ಲ
ಇವ್ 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 ಈಕಿ ಕೊಯಮಿದೋತ ಈಕಿ ಹಾಕ್ಯಾರ.
ಅಲ್ಲಕ್ಕ ನಾಟ ನಾವು ಗೋಮತನ ಒಟ್ಟ ನಾವು ಅಂಥದ್ದು ಒಟ್ಟ ತುರ್ದ್ರು ಹಂಗೆ ಕೊಡ್ತಾನ ತುರ್ದ್ರು ಗೋಮತನ.
ನಾ ಎರ್ಗಡೆ ಕಪ್ಪಸ್ತೈತಪ್ಪ ಮತ್ತೆ ಗೋಮ್ದನ ಇಲ್ಲಿ ನಮ್ಮಲ್ಲಿ ಕಪ್ಸುದಿಲ್ಲ.
ಹಾಂ, ನಮ್ಮ ಪೇಟ್ಯಾಗ ಭಾಳ. ಹಾಂ, ಎರ್ಗಟ್ಯಾಗ ಭಾಳ ಬರ್ತದೆ.
ಹಾ.
ನಾವು ಅಂಥ ಒಟ್ಟ ಗೋಮತನ ಒಟ್ಟ ನೀಡುದು.
ಮುಗಿತ್ರಿ ವ್ಯಾಪಾರ?
ಹಾಂ, ಮುಗಿತು ಮುಗಿತು ಸರ.
ಹಾಂ, ಯಾವ್ರವ್ರು ತೊಗೊಂಡ್ರ?
ಇವ್ರ ಸೂರ್ಯಬಾನ್ ಸೂರ್ಯಬಾನ್ದವ್ರಿ, ರಾಮದುರ್ಗ ಸೂರ್ಯಬಾನ್ದವ್ರು.
ಸೂರ್ಯಬಾನ್ ರೀ.
ಹ್ಞೂ ರೀ.
ಹಾಂ ಹಾಂ, ಎಷ್ಟಕ್ಕೆ ಮುಗೀತ್ರಿ?
ರಾಮದುರ್ಗ ತಾಲೂಕು.
1.42ಕ್ಕೆ ರೀ.
1.42ಕ್ಕೆ.
ಹ್ಞೂ ರೀ.
ಚಲೋ ಆತ್ರಲ್ಲ ಮತ್ತೆ?
ಹಾಂ, ಚಲೋ ಆಯ್ತು ರೀ ಸರ್ ಅದು.
ಮತ್ತು ಹುಡ್ಯಾಡಿ ನೋಡ್ರು, ಅವ್ರಿಗೂ ಪಸಂದ್ ಅನ್ನಿಸ್ತು ಏನೋ ರೀ?
ಹಾಂ, ಹುಡಿ ನೋಡಿರಿ, ಎಲ್ಲ ನೋಡಿರಿ ನೋಡಿರಿ, ನೀವೆಲ್ಲ ನೋಡಿ ಅದು ಮಾಡ್ಯಾರ.
ಹಾಂ, ಎಲ್ಲ ಹಲ್ಲಾಗಿಲ್ಲ ಎಲ್ಲ ಚೆಕ್ ಮಾಡ್ರಿ?
ಅಲ್ಲ ಎಲ್ಲ ಚೌಕ ಆರಲ್ಲಿ ಅದಾವ್ರಿ, ಎಲ್ಲ ಹಲ್ಲು ನೋಡ್ಯಾರ, ಎಲ್ಲ ನೋಡ್ಯಾರ, ಎಲ್ಲ ಇದಾಗೈತೆ ರೀ.
ಬರೋಬ್ಬರ. ಇಲ್ಲಿ ಎಷ್ಟು ಬೇರೆ ಅಣ್ಣ, ಈ ಕಡೆ ಎಷ್ಟು? ಇವು ಬ್ಯಾಗ್ ಹೆಂಗೆ ಅದಾವ್ರಿ?
ಇವು ಅಡ್ಡೆಲ್ಲ ಸರ್ ಇವ.
ಎರಡಲ್ಲ ರೀ?
ಹಾಂ, ಎರಡಲ್ಲ ರೀ.
ಎರಡು ರೀ.
ಹಾಂ ರೀ.
ಹಾಂ, ಇವಕ್ಕೇನು ಹೇಳ್ತೀರಿ ಕಿಮ್ಮತ್ತು ರೀ?
ಇವಕ್ಕೊಂದು 60 ರೀ.
ಎರಡು ಕೊಡ್ರಿ.
ಹ್ಞೂ ರೀ.
ಫೈನಲ್ ಎಲ್ಲಿ ತನಕ ಬಂದ್ರೆ ಕೊಡ್ತೀರಿ?
ಫೈನಲ್ 1.25 ಬಂದ್ರೆ ಕೊಡಿದ್ರಿ ಇದಕ್ಕಿಲ್ಲ ರೀ.
1.25 ರೀ.
ಹಾಂ ರೀ.
ಹಾಂ ಹಾಂ, ನಂಬರ್ ಅಷ್ಟು ಹೇಳ್ರಲ್ಲ ನಿಮ್ದು.
944 85 32 897 ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. 897.
ಹ್ಞೂ.
ಆಮೇಲೆ ಆದರೆ
ಅದ್ರ ಒಂಟಿ ಐತ್ರಿ, ಅದು ಕರೀದ್ರಿ.
ಒಂಟಿಗೆ ಹೋದ ವಾರ ಮಾಡಿನಲ್ರಿ, ಆಚೆ ಕಡೆ ಐತ್ರಲ್ಲ, ಆದ್ರೆ ಐತ್ರಿ.
ಹಾಂ, ಹೋದ್ರ ಮಾಡ್ಯಾರ ಸರ್ ಅದನ್ನು. ಅದೊಂದು ಐತಿ ನೋಡ್ರಿ ಸರ್. ಹಾಂ.
ಇಲ್ಲಿ ನೀವು ಯಾರ್ದೊಳಗೆ ಬಿಜಿ ಆದ್ರು ಇದು ಗುಲಾಲ್ಕ್ ಮತ್ತೆ ದುಡ್ಡು ಕೊಡ್ಬೇಕನ್ರಿ? ಅವ್ರು ಎಷ್ಟು ಕೊಡ್ಬೇಕ್ರಿ ಕೊಡ?
ಸುಬ್ಬು, ರವಿವಾರ ಇರಂದ್ಲೆ ಪ್ಯಾಟಿಗೆ ಬಂದಪ್ಪ.
ಹಾಂ ರೀ. ಹಾಂ ರೀ.
ಬ್ಯಾಗ್ ಹಂಗೈತಿ ಅತ್ತ?
ಆ ಕಡೆ ಅಲ್ರಿ.
ಕಡೆಯಲ್ಲ?
ಹಾಂ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿದೆ?
1.20.
1,20,000. ಒಂಟಿಗೆ ಐತೇನಪ್ಪ?
ಹಾಂ, ಮಾರಿದ್ರಿ ಜೋಡ್.
ಇದ್ರ ಜೋಡಿದ್ ಮ್ಯಾರೈತೆ.
ಈ ಒಂಟಿ
ಹಾಂ ಹಾಂ. ಇದು ಫೈನಲ್ ಬಂದ್ರೆ ಎಲ್ಲಿ ತನಕ ಕೊಡ್ತೀರಪ್ಪ?
ಇದು 90ಕ್ಕೆ ನೋಡ್ರಿ ಫೈನಲ್.
90,000 ರೀ. 90 ರೀ ಎಡಬಲ್ಲ ರೀ. ಇದ್ರ ಜೋಡಿದ್ದು ಎಷ್ಟು ಗೊತ್ರಣ್ಣ?
ಅದ 85ಕ್ಕೆ ರೀ.
85 ಕೋತೇನು ರೀ. ಯಾವ್ರವ್ರು ತೊಂದ್ರೆ?
ಅದು ಚಿಮ್ಮಡ್ದವ್ರು ತೊಗೊಂಡ್ರಿ.
ಚಿಮ್ಮಡದವ್ರು. ಇದು ಎಡಕ್ಕೈತ್ರ ಬಲಕ್ಕೈತ್ರ?
ಇದು ಬಲಕೈತಿ ಸರ್, ಎಡಕ್ಕೆ ಮಾರಿದ್ದೆ. ಹಾಂ, ಬಲಕ್ಕೆ.
ಬಲಕ್ಕೈತೇನು ರೀ. ಆಮೇಲೆ ಆದ್ರೆ ಹೋರಿ ನಿಮ್ದು ರೀ?
ನಮ್ಮದಲ್ರಿ ಅದು.
ಅಲ್ರಿ. ಹ್ಞೂ, ಬರೋಬರ್.
ಈ ರೈತರದಾರ ಮಾತಾಡ್ಸ.